Hi friends, welcome back to my YouTube channel. ಎಂಚೊಲ್ಲರ್ ಮಾತೆಲ್ಲ? ಮಾತೆಲ್ಲ ಸೌಖ್ಯ ಅಂದೇನು. ಇನಿ ಜೋರು ಬರ್ಸವೆ. ಕೋಡೆ ಎಡ್ಡೆ ಬೊಲ್ಕಿರು ಕಾಂಡೆಡ್ದು ಬಯ್ಯ ಮುಟ್ಟಲ್ಲ. ಇನಿ ಕೋಡೆ ರಾತ್ರಿನೇ ಶುರು ಆತನ ಬರ್ಸ. ರಾತ್ರಿ ಡೀಕೆತ್ತನ ಕಾಂಡೆಲ್ಲ ಬರೊಂದೆತ್ತು. ಇತ್ತೆಲ್ಲ ಒಂಚೂರು ಜೋರಿತ್ತು, ಒಂಚೂರು ಪನಿ ಆಂಡ್. ಅಡಿಗೆ ಲಾಕ್ ಸ್ಟಾರ್ಟ್ ಮನ್ಪುಗ ಒಂದು ಲಾಗ್ ಮಂತೊಂದುಲ್ಲೆ. ಇತ್ತೆ ಜಸ್ಟ್ ಪೋಂದುಲ್ಲೆ ಆತ್ರ ಕ್ಲಾಸಿಗೆ. ಕಾಂಡೆ 9:30 ಕರೀಂಡೆ. ಅಂಚ ಪೋಂದುಲ್ಲೆ. ಇತ್ತೆ ಒಂಚೂರು ಪನಿ ಕಟ್ಟಿ ಅಂಚಿನ ಬರೋಸನವಿ. ಈ ಬರ್ಸಗು ಪೋರೆಲ್ಲ ಉರು ಹೋಪುಂಡು. ಬೊಕ್ಕ ಎಲ್ಲೆ ರಜೆಗೆ ಪೋಡು ಎಂಕ್ಲೆಗ್ 4 ತಾರೀಕು ಅತೆ. ಅಂಚಾದ್ ತೂಕ ದಾದಂದು ಪೋಯಿ ಬೊಕ್ಕ ತಿಕ್ಕೋಯ ನಿಕ್ಲೆ ನನ್ನ. ಹಾಯ್ ಫ್ರೆಂಡ್ಸ್, ಯಾನ್ ಕ್ಲಾಸ್ ಪೋದು ಬೈದೆ. ಪೋದು ಬತ್ತದಿತ್ತೆ ಉನಸ್ ಮನ್ಪೊಡು. ಬಾಲೆಗ್ ನುಪ್ಪು ಕೊರೊಂದುಲ್ಲೆರ್ ಮಾಮಿ. ಕಜಿಪು ಕಾಂಡೆ ಬೆಂಡೆಕಾಯಿ ಮಂದಿನ ಅವೇ ಕಜಿಪು ಇಟ್ಟಂತೆ ಉಂಡು ಬೆಂಡೆಕಾಯ್ದ. ನನ್ನ ಬಯ್ಯಗ ಬೇತಾವಳು. ಬಯ್ಯಗ ದಾದಂತ ತೂಕ ಬೊಕ್ಕ. ಮಾಮಿಲ ಬಾಲೆಲ್ಲ ಪಿದಯ್ಡುಲ್ಲೆರ್. ಇನಿ ಪೊಲ್ಲು ನೀ ದಾಲೆ ಅವೇ ಆಯ್ತಾ. ಮಿತ್ತದ ಲೈನಿಂಗ್ ಇದು ಪೊಲ್ಲುನಗನೆ ಆಂಡ್ ಕಾಂಡಿಡ್ದು ಮಧ್ಯಾಹ್ನ ಮುಟ್ಟ. ಎಂಕಲ್ನ ಪುಚ್ಚೆ ತುಲಿ ಅಲ್ಪ ಒಂಜಿ ಕೆಂಪು ಏ ಆಮಲ್ಲೆ ಪಲಿ ಕಂಡು ಅಲ್ಲ ಅಮ್ಮನ ಪುಜೋಲು. hi friends, ಉನಸಾಂಡು. ಉನಸಾದಿತ್ತೆ ಕುಲೊಂದು ಬಾಲೆ ಜೆತ್ತೊಲು. ಅಂಚ ಜೈತೊಲಿತ್ತೆ. ನಾನು ವೀಡಿಯೋ ಒಂಜಿ ಎಡಿಟ್ ಮನ್ಪರೆ ಉಂಡು ಕೋಡೆದ. ಇಂಚೆನೆ ಇಲ್ಲಡ್ ಮಂದಿನ ಲಾಗ್. ಅಂಚ ಇನಿಲ ಇನಿ ಪಂಡ ಕೋಡೆನೆ ಒಂತೆ ಎಡಿಟ್ ಮಂತದೆ, ಇನ್ನೊಂತೆ ಇನಿ ಎಡಿಟ್ ಮಂತದ ಪಾಡೋಡು ಇತ್ತೆ. ಬೊಕ್ಕ ದಾದಿನಡ ಮಧ್ಯಾಹ್ನ ಅಡದಿ ಅಂಚನೆ ಎಡಿಟ್ ಮಂತದ ಬೊಕ ಸ್ಲೀಪಿಂಗ್ ಮೋಡ್ ಬೊಕ ಒಂತೆ ಜೆಪ್ಪುನು. ಬೊಕ್ಕ ಬಯ್ಯಾಡ್ ನನ ಲಕ್ಕುದು ಬಯ್ಯಾಡ್ ತುಕ್ಕ ದಾಲ ಇತ್ತನೆ. ಇನಿ ಬರ್ಸ ಇತ್ತೆ ಒಂಜಿ ಇಜ್ಜಿ ದಾದನ ಬರ್ಸ ಇಜ್ಜಿಂಡ ಬರ್ಸನೆ ಕಾಂಡೆ ಏರ್ತಿಂಚಿ. ಆಂಡ ಮಾಮಿ ಸೀರೆ ಪೂರ ಆಜಿರ್ತೀರು. ಒಂತೆ ದೊಂಬು ಒಂಚೂರು ದೊಂಬುದ ರವಿ ಪೂರ ಹಾಪುನತೆ ಶೂರ್ ಶೂರ್ ನೋಡು. ಇಜ್ಜಿಂಡ ನೆಟೆನೆ ಪೂರ ಪಾಡೋಡು. ಬಯ್ಯ ಕಚ್ಪುಲಾರುಂಡು, ನುಪ್ಪುಲಾರುಂಡು. ಸೊ ಬಯ್ಯಾಡ್ ತಿಕ್ಕುಗ. ಹಾಯ್ ಗೈಸ್, ಬಯ್ಯ ಬಯ್ಯ ಯಾನಿತ್ತೆ ಲಕ್ಕಿನ ಹತ್ರ ಲಕ್ಕದು ಸೀದಾ ಪೋದಲೆನ್ ಮಲ್ಲಲೆಲ್ಲ ತತ್ತಲ್ಲ. ಸ್ಕೂಲ್ದ ಬಸ್ ಬರ್ಪುಂಡು 4 ಗಂಟೆ ಅನಗ. ಎಲ್ಲಿ ಅಲ್ಲ ಜೆತ್ತಿತ್ತೋಲು. ಅಂಚ ಕೋಡೊಂಡತ್ತಿ ರಾತ್ರಿ ಸೌಂಡ್ ಆತುಂಡು ದೊಡ್ಡ ಬಡ್ ದೊಡ್ಡ ಬಡ್ ಬೂರ್ನ. ಕಾಂಡೆ ತೂನಗ ಓಲ ದಾಲ ತೋಜಿ, ಇತ್ತೆ ತೂನಗ ತೋಜುಂಡು. ಒನೆಟೊಂಜಿ ಅಲ್ಲ ಅವು ಮರ ಉಂಡತೆ ಅರ್ಧ ಇಂಚ ನೀರುಂಡು. ಅವು ಫುಲ್ ಇತ್ತು ಮಿತ್ತು ಮುಟ್ಟ ಮಲ್ಲ ಮರ ಅವು ಕಾಯರ್ದ. ಅವು ಅಪೆದ ಮೈಕ ಬೂರ್ದುಂಡು ಸೀಲಾದ್. ಅವು ಇಂಚ ವೀತಲಕ ಕಟ್ಟಾದ್ ಬೂರ್ದುಂಡು. ಈ ತೂಯಿನಿ ಇತ್ತೆ ಯಾನಿತ್ತೆ ಅಲೆನ್ ಲೆತ್ತೊಂದು ಬನ್ನಗ ದಾದ ದಿಪ್ಪು ಕೋಡೆ ಸೌಂಡ್ ಆತುಂಡು. ಎಂಕ್ಲೆ ಮುಲ್ಪನೆ ಕೈತಲ್ಡೆ ದಾದನ ಬೂರ್ಲೆಕ ಸೌಂಡ್ ಆತುಂಡು. ರಾತ್ರೆ ಕತ್ತಲತೆ ತೋಜಿ ದಾದ ಎಂಚ ತೂಪು. ಬೊಕ್ಕ ಇತ್ತೆ ತೂನಗ ಅವು ಮರ ಬೂರ್ದಿನಿ. ಅಂಚ ಮೂಲೊಂಜಿ ಪೂ ಆತುಂಡು ಬರ್ಸೊಕು ಮಲ್ಲ. ಇತ್ತೆ ಉಂದೊಂದು ಒಂಜಿ ಬತ್ತುಂಡು ತೋಜ.
ಮಸ್ತ್ ಮಲ್ಲ ಶಾಲೆಡ್ದು ಬರ್ತದೆ ಮಲ್ಲ. ಚಿಕ್ಕಪ್ಪ, ಎನ್ನ ಚಿಕ್ಕಪ್ಪ. ದೂರ ನೀರು.
ಯಪ್ಪ.
ಇಚ್ಚಾಂಡತ ನಾಡು ಮುಚ್ಚಿ ತಿನ್ನ ಇಚ್ಚಾಂಡ.
ಸಣ್ಣ ಆಟ ಇರುತ್ತೆ.
ಅಲ್ಲಿರ್ಲಿ.
ಪಾತಿಪ.
ಅಲ್ವಾ?
ಸುಮಾರು ದಿನ ಅಲ್ಲ.
ಅಲ್ಲಿಗೆ ಬಾರಿ ಅಜ್ಜ ಬಂಡ ಬಾರಿ.
ಸುಮಾರು ದಿನ.
ಮಾಮಿ ಮಲ್ಲ ಮಗ ಆಟ ಪಾತೆರ ವಿಡಿಯೋ ಕಾಲ್ ದಿನೊಲ ಬರ್ಪುಂಡು ಇದು ಪೊರ್ತನಾಗ ವಿಡಿಯೋ ಕಾಲ್ ಮಲ್ಲನ್ನೇ. ಚಾದಿಕ ಬಾಯಂಗವಣು ಜೆತ್ತು ಲಕ್ಕಿನಂತೆ ಗಟ್ಟಿ ಜೈದೇನು ರಡ್ಡರಕ್ಕೆ ಜೆತ್ತಿನ 4 ಗಂಟೆ ಲಕ್ಕನಾಗ ಇಂಚ. ಶಾಯ್ ಶಾಯ್ ಎನ್ನಂತೆ ಲೈಟ್ ಚಾಯ್, ಮಾಮಿನಂತೆ ಡಾರ್ಕ್ ಚಾ. ಆರು ನಾವು ಪೊಡಿ ಕೊಂತೆ ಕಡಕ್, ಎನ್ನ ಒಂಚೂರು ಲೈಟ್ ಚಾ. ಅಂಚ ಯಾನ್ ಇತ್ತೇನೆ ದೀಪುನು. ಅರ್ನ ಉಂಡು ಐನ್ ಬೆಚ್ಚ ಮಂತುಂಡ ಅಂಚ. ಬೊಕ್ಕ ಅಡ್ಡೆ ಎಲ್ಲ ಉಂಡು. ಇನಿ ಕಾಂಡೆ ಅಡ್ಡೆ ಮಂತುನು. ಉಂದು ಇನಿ ಕೊಡೆ ರಾತ್ರೆ ಕಡೆ ದೀತೀನಿ, ಐನ್ ಕಾಂಡೆ ಮೈತಿದ್ದೀನಿ. ತುಲೆ ಅಡ್ಡೆ ಶೋಕುಂಡು. ಬೊಕ್ಕ ಒಂತೆ ದೋಸೆ ಮಂದನು ಕಾಂಡೆ ಜೋಕ್ಲೆ ತಕ್ಕ. ಬೊಕ್ಕ ಅವು ಅಡ್ಡೆ ನನ್ನ ಎಲ್ಲೆಗ್ಲ ಬರುವುದಾದನು ಎಲ್ಲೆ ಕಾಂಡೆಗ್ಲ ಬರು ಎನ್ನ ಪ್ರಕಾರ. ಬೊಕ್ಕ ಗೊತ್ತುಜ್ಜಿ. ಚಿನ್ನ ನೀರು ದೋಸೆಗೆ ಮಿನಿ ಅರಿ ಪಾಡ್ಯೆರ್. ಆಲ್ಮೋಸ್ಟ್ ನೀರು ದೋಸೆನೆ ಕಾಂಡೆಲ, ಬೇತೆ ದಾಲ ಮನ್ಪರೆ ಆಪುಜಿ. ಒಂಜ ನೀರು ದೋಸೆ, ಒಂಜ ನೀರು ದೋಸೆ ಇಜ್ಜಿಂಡ ಒಂದು ಉರ್ದುದ ಮಿನಿ ಕಡೆ ದಿಂಡ ಬಂದ ಬರ್ಪುಂಡತೆ. ಅಂಚ ಒಂಜಿ ಚಾ ಪರ್ಕ ಶೋಕು ಫ್ರೆಶ್ ಆವೊಡು ಚಾ ಪರ್ಕ. ಬೊಕ್ಕ ಜೆತ್ತಿನ ನಿದ್ರೆ ಪೂರ ರಾಟದು ಪೋಟು. ಅಂಚ ಒಂಜಿ ಚಾ ದೀಕ. ಹಾಯ್ ಗೈಸ್, ಬಯ್ಯ ಬಯ್ಯಾಡೆ ಎಂಕಲ್ನ ಕಚ್ಪ ಒಂದುಂಡು ಸ್ಪೆಷಲ್ ಕಜ್ಪು ದಾದಂದು ತುಲೆ ನಿಕ್ಲೆ ತೋಚವೆ. ಒಂಜಿ ಮೀನು ಪೀಸ್ ಪೀಸ್ ಉಂಡು. ಇನ ಪುದರ್ ಈನೆ ಬನ್ನಿ ಪುದರ್ ತೊರಕೆ ತೊರಕೆ. ಉಂದೆ ಒಂದು ಮೀನ್ ತೊರಕೆ. ಐಕ್ ಪದೆಂಗಿ ಪೂರ ಬೇಯರ್ ದೀತ. ಮೀನ್ ಕಚ್ಪುನ ನಾವು ಅಕ್ಕ ಒಂದು ಅಂಚ ಕಚ್ಪ ಒಂದುಂಡು. ಇಂಕ್ ನೀರು ಬಿಡಿಯತ್ತೆ ಮಾಮಿ ನೀರು ನೀರು. ಹಾ ಎಂದು ದೂರ ಎಮ್ ಏರೋಪೆ. ಗೈಸ್, ಕಚ್ಪಾಂಡು ಒಂಜೇ ಕಚ್ಪುಡು, ರಡ್ ರಡ್ ಕಚ್ಪು. ಉಂದೆ ನೆಕ್ ಅವು ಮೀನ್ ಪಾಂಡು. ಇನ್ನು ತೊರಕೆ ಮೀನು ಬೊಕ್ಕ ಪದೆಂಗಿ ಬಟೋಟೆ ಫುಲ್ಲು ಕಚ್ಪು.
ಬೊಕ್ಕ ಅವೇ ನೇನು ಮೀನು ಪಾಡೋಡು ದುಂಬು ಒಂತ ಕಚ್ಪುಂದು ಎತ್ತೀನಿ. ದಾಯೆ ಪಂಡ ಮೂಲು ಮೇರು ನುಂಗೆಲ್ ಮೀನು ತಿನ್ಪುಜೆರ್. ನುಂಗೆಲ್ ಮೀನು ತಿನನ್ನಕ್ಲೆಗ್ ನೆಟ್ ತೊರಕೆ ಇಜ್ಜಿ, ಬೊಕ್ಕ ಪೂರ ಉಂಡು. ಅಂಚ ಒಂದು ವೆಜ್, ಒಂದು ನಾನ್ ವೆಜ್ ಇಂಚಿಡ್. ಸೊ ರಡ್ಡುಲ ಏರೆಗ್ ಬೋಡು ಮೀನು ತಿನ್ಪುನಕ್ಲೆ ಮೀನು, ಮೀನು ತಿನನ್ನಕ್ಲೆಗ್ ಅವು. ಅಂಚ ಕಜ್ಪು ದಾಂಡು ನುಪ್ಪು ಆತುಂಡು ಕಡೆ. ಹಾಯ್ ಗೈಸ್, ಅಕ್ಷಿ ಅಕ್ಷಿ ಬರ್ಪುಂಡಿತ್ತ ಅಕ್ಷಿ. ಒಂದು ಬ್ಲೌಸು ಸುಮಾರು ಜನ ಕೇಂದಿರು, ಓಲು ಸ್ಟಿಚ್ ಮನ್ಪೈನಿ, ಮಸ್ತ್ ಶೋಕ್ ಉಂಡೊಂದು. ಅಂಚ ಒಂದು ಬ್ಲೌಸ್ ಉಂಡತೆ ಮೂಲೆ ಬೆದ್ರಾಡ್ ನಮ್ಮ ಪಾರ್ಲರ್ ಉಂಡು ತುಲೆ, ಡ್ರೀಮ್ ಡ್ರೀಮ್ ಪಾರ್ಲರ್. ಅಲ್ಪನೆ ಬರೀಟ್ ಒಂದು ಡಯಾನ ಅಂದ್ ಒಂಜಿ ಟೈಲರಿಂಗ್ ಶಾಪ್ ಉಂಡು. ಯಾನ್ ಅವ್ಲು ಪೊಲ್ಲದೀನಿ. ಆ್ಯಕ್ಚುಲಿ ಮಸ್ತ್ ಎಂಕಲ ಮಸ್ತ್ ಲೈಕ್ ಆತುಂಡು, ಮಸ್ತ್ ನೀಟ್ ಆದ್ ಪೊಲ್ಲುದೆರ್. ಸೊ ಬೆದ್ರದಕುಲು ಇತ್ತುಂಡ ಅವ್ಲು ಪೊಲ್ಲರೆ ಕೊರ್ಲೆ. ಶೋಕ್ ಮಂತ್ ನೀಟ್ ಆದ್ ಪೊಲ್ಲುವೆರ್, ಓವರ್ಲಾಕ್ ಪೂರ ಪಾಡ್ದ್ ಶೋಕ್ ಆಪುಂಡು. ಅಂಚ ಅವೊಂಜಿ ಪನರೆ ಎತ್ತೀನಿ. ಬೊಕ್ಕ ಮಸ್ತ್ ಜನ ಕಮೆಂಟ್ ಪಾಡ್ದಾರ್ ಮಸ್ತ್. ಬೊಕ್ಕ ಐಟೆ ಕಮೆಂಟ್ ಕೆಲವು ರಿಪ್ಲೈ ಮಂತದೆ. ಬರಿ ದೂರ ಬರಿ ಗೈಸ್. ರಾತ್ರೆ ಎಂಗಲ್ನ ಜೋಕುಲ್ನ ಪೂರ ಉನಸಾಂಡ್. ಬೊಕ್ಕ ಮಾಮಿ ಬೀಡಿ ಕಟ್ಟುಂಡು ಎಂದ ಆಂಡ್ ಗೈಸ್. ಕತ್ತಲೆ ಅಣ್ಣನ ಮೇರಿನಿ ಬನ್ನಗ ಲೇಟ್ ಅಪ್, 10 ತಾರೀಕು ಮುಟ್ಟ ಲೇಟ್ ಬರ್ಪುನ, ಪುರ ಬಿಸಿ ಬೇಲೆ. ಅಂಚ ಇನ್ನಿತ ಲಾಗ್ ಈತೆ. ನಿಕ್ಲೆಗ್ ಇಷ್ಟ ಒಂದೇನು ನನ್ನ ಎಲ್ಲ ರಜೆ ರಜೆ ದಾದಂದು ಗೊತ್ತಿಚ್ಚಿ. ಅಂಚ ಈ ಲಾಗ್ ನೀಡೆಗೆ ಎಂಡ್ ಮನ್ಪು ಗಾಲ ಹೊರ ಪಿರ ತುಪ್ಪುನೋರ ಅವ್ರ ಅಜ್ಜಿನ ತುಪ್ಪುನವರ ಕ್ಯಾಮರಾ ತುಪ್ಪುನ ಅಜ್ಜಿ ದಾಲ ಪನ್ಪೆರ ಅಜ್ಜಿಲ ತೋಜಿಯರತ್ತ ಆಯ್ತು ಆಯ್ತು. ಅಂಚ ಇನ್ನಿತ ಲಾಗ್ ಈತೆ. ನಿಕ್ಲೆಗ್ ಇಷ್ಟ ಒಂದೇನು ಇಷ್ಟ ಅಂಡ ಲೈಕ್ ಮನ್ಪು, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಹಾ, ಪೊಯ್ ಪೊಯ್. ಸೊ ಬಾಯ್ ಬಾಯ್ ಮನ್ಪಿ ಬಾಬಾ. ಬಾಯ್ ನಿಜ ಬಾಯ್ ಹಾಕಿ. <laughs>